ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 KV power supply ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251.
Tiger doctor MC Sudhakar DK.
ಅಂತ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ ಭಕ್ತಿಯಾಗಿ. ಓಂ ಸಮಃ.
ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಿಕಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಧೂಮಕೇತವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಭೂತ್ಯೇ ನಮಃ, ಓಂ ಸುರಭಿಯೇ ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮಾಯೇ ನಮಃ, ಓಂ ಶುಚಾಯೇ ನಮಃ, ಓಂ ಸ್ವಾಹಾಯೇ ನಮಃ, ಓಂ ಧನಧಾನ್ಯಕರ್ಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮೀ ದೇವತಾ ನಮೋ ನಮಃ. ನೈವೇದ್ಯಾಂಚ ಮಹೀಕರಿಷ್ಯಮಾಣಃ ಓಂ ಭೂರ್ಭುವಸ್ಸುವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಆಪೋ ಜ್ಯೋತಿರಸ ಅಮೃತಂ ಬ್ರಹ್ಮ ಭೂರ್ಭುವಸ್ಸಾಯ ಮಂಗಳಂ. ಲಕ್ಷ್ಮೀಂ ಸವಿದ್ರಲೋಕ ಶುಭ್ರೋ ಬಿಭ್ರಮ ಚಕ್ಷುಷೇ ಚಕ್ಷುಷೇಂ ಸರ್ವ ವೆಂಕಟೇಶಾಯ ಮಂಗಳಂ. ಇಂದಿರ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಗಣಪತಿ ಪಾದಮೇ ಗತಿ ಗೋವಿಂದ ಗೋವಿಂದ.
ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಂಚ ಮಹಿಂ ಕರಿಕ್ಷಮಾಣಃ ಪೂರ್ಣಫಲಂ.
ಪತ್ನಿ ಜನಕಸ್ಯ ಪುತ್ರಿ
ಸೀತಾಂಗನಾ ಸುಂದರಿ ಕೋಮಲಾಂಗೆ ಪುಣ್ಯಾಃ ಸುಜಲ ಸುಮಃ ಲಗ್ನ ಸಾವಧಾನ ಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ವಿಘ್ನೇಶ್ವರ ವಿಘ್ನ ವಿದೋಷಕಾರಿ ಪ್ರತಿಷ್ಠತೆ.
ನಗರ ಸರ್.
ಇದನ್ನ ಜೋಡಿ ರಸ್ತೆಯನ್ನಾಗಿ ಮಾಡ್ತಾ ಇದ್ದೀವಿ. ಮತ್ತೆ ಆ ಕಡೆ ಸಿದ್ದೇಪಲ್ಲಿ ಕ್ರಾಸ್ಗೆ 150 ಮೀಟರ್ ಉದ್ದದ ರಸ್ತೆ. ಕರ್ನಾಟಕ ಸರ್ಕಾರದ ಸಚಿವರಾದಂತ ಅವರಿಗೆ ನನ್ನ ವಂದನೆಗಳನ್ನ ತಿಳಿಸುತ್ತಾ ಹಾಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಲೋಕೋಪಯೋಗಿ ಇಲಾಖೆ ವತಿಯಿಂದ ಈ ಪ್ರಾಂತ ಎಲ್ಲೆಲ್ಲಿ ಅಪಘಾತಗಳು ಜಾಸ್ತಿ ಆಗ್ತವೆ ಅಂತ ಕಡೆ ನಾವು ಮಾನ್ಯ ಸಚಿವರ ಸಮ್ಮುಖದಲ್ಲಿ ಸಚಿವರು ಒಂದು.
ಎಲ್ಲಿ ಮಾಡಿದೆ, ಎಲ್ಲಿ ಗುಂಡಿ ಅಭಿಯಾನ ಮಾಡಿದೆ? ಈಗ ಅಂದರೆ BJP ಆಡಳಿತ ಇದ್ದಾಗ ಗುಂಡಿಗಳಿರಲಿಲ್ವಾ? ಇವತ್ತು ಚಿಂತಾಮಣಿಯಲ್ಲಿ 10 ವರ್ಷಗಳಿಂದ ಎಷ್ಟು ರಸ್ತೆಗಳಾಗಿದೆ, ಎಷ್ಟು ಕಿಲೋಮೀಟರ್ ರಸ್ತೆ ಆಗಿದೆ ಅಂತ ಒಂದು ಪಟ್ಟಿ ತಗೊಳ್ಳಿ. ಅಂದರೆ ಅವಾಗೇನು ಇವೆಲ್ಲ ರಸ್ತೆಗಳು ಈಗ 2 ವರ್ಷದಲ್ಲಿ ಗುಂಡಿ ಆಗಿರೋದಾ? ರಸ್ತೆಗಳಾಗಿಲ್ಲ ರೀ ಅವಾಗೆಲ್ಲ. ನಾವು ರಸ್ತೆಯಿಂದ ಭಾಳಷ್ಟು ಮಾಡಿಸಿದ್ದೀವಿ, ಕೆಲವು ಉಳಿದೋಗಿತ್ತು. ಆ ರಸ್ತೆಗಳು ಕೂಡ 10 ವರ್ಷದಲ್ಲಿ ಮಾಡಿಲ್ವಲ್ಲ. ಈಗ ನಿರಂತರವಾಗಿ ರಸ್ತೆ ಅಂತಕ್ಕಂಥದ್ದು ನಾನಾ ಕಾರಣಗಳಿದ್ದಾವೆ. ಇವತ್ತು ಒಳ್ಳೆ ರಸ್ತೆ ಆಗಿದೆ, ನೀವು ಅಲ್ಲಿ ನೋಡ್ಕೊಂಬನ್ನಿ, ಅಲ್ಲಿ ಇಲ್ಲೇ ಮುಂದೆ ನೋಡಿ ಊರಲ್ಲಿ ಆ ಪೈಪ್ ಹಾಕೋಕೆ ಅಗ್ದಾಕಿದ್ದಾರೆ. ಯಾರು ಜವಾಬ್ದಾರಿ ಇವತ್ತು? ಈಗ ಕೆಲಸ ಕಾಮಗಾರಿ ಪ್ರಾರಂಭ ಆದಾಗ ರೈತರು ಆ ಕಡೆ ಈ ಕಡೆ ಜಮೀನು ಮಧ್ಯೆ ಪೈಪ್ ಹಾಕೋ ಮೊದಲೇ ಹಾಕೊಂಡು ಇಟ್ಕೊಂಡ್ರೆ ಅನುಕೂಲ ಆಗಲ್ವಾ? ರಸ್ತೆ ಎಲ್ಲ ಕಾಮಗಾರಿ ಆದಮೇಲೆ ಆಗಿದ್ರೆ ರಸ್ತೆ ಇರ್ತದ? ಯಾಕೆ ನಿರಂತರವಾಗಿ ರಸ್ತೆಗಳು ಮಾಡ್ತಾನೆ ಇರ್ಬೇಕು ನಮ್ಮ ವ್ಯವಸ್ಥೆಯಲ್ಲಿ? ಇದಕ್ಕೆ ಜನರು ಕೂಡ ಜವಾಬ್ದಾರರು. ಒಂದು ಗುಣಮಟ್ಟ ಬಹಳ ಮುಖ್ಯ, ಇನ್ನೊಂದು ಜನರು ಕೂಡ ರಸ್ತೆಯ ಕಾಮಗಾರಿ ಆದಮೇಲೆ ನಿರ್ಭಯವಾಗಿ ಅಧಿಕಾರಿಗಳು ಹತ್ರ ಅನುಮತಿ ತಗೊಂಡು ರಸ್ತೆ ಅಗಿಬೇಕು. ಯಾರು ಅನುಮತಿ ಪಡೆಯೋಂಗಿಲ್ಲ, JCB ಸಿಗತ್ತೆ ಸುಲಭವಾಗಿ ಅಂತೇಳಿ ತೆಗೆದು ದೊಡ್ಡ ಬಕೆಟ್ ಹಾಕ್ಬಿಟ್ಟು ಎಳೆದಾಕ್ಬಿಟ್ರೆ ರೋಡ್ನ. ಅದರಿಂದ BJPಯವ್ರಿಗಿನ್ನ ಬೇರೆ ಏನು ಕೆಲಸ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ, ಹೋದ ವರ್ಷನೂ ಕೊಟ್ಟಿದ್ದಾರೆ. ಭಾಳಷ್ಟು ಕಡೆ ಕೆಲಸಗಳು ಆಗ್ತಾ ಇದ್ದಾವೆ. ಮಳೆ ಬಂದಂಥ ಸಂದರ್ಭದಲ್ಲಿ ಕೆಲವು ಕಡೆ ಮೋರಿ ಮತ್ತೊಂದು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನೀರು ಸರಾಗವಾಗಿ ಹರಿದಿರ ರಸ್ತೆಗಳ ಮೇಲೆ ಬಂದಂಥ ಸಂದರ್ಭದಲ್ಲಿ ಹಾಳಾಗಿದೆ. ಅತಿವೃಷ್ಟಿಯಾಗಿ ಭಾಳಷ್ಟು ಕಡೆ ಮಳೆ ಅತಿವೃಷ್ಟಿಯಾಗಿರೋದ್ರಿಂದ ಭಾಳಷ್ಟು ರಸ್ತೆ ಸೇತುವೆಗಳು ಒಡೆದೋಗಿದ್ದಾವೆ. ಅದನ್ನೆಲ್ಲ ನಾವು ಆದ್ಯತೆ ಮೇಲೆ ಈಗ ತಕ್ಷಣ ನಾವು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ಒಂದು ವಿರೋಧ ಪಕ್ಷ ಅವ್ರಿಗೆ ಪಾಪ ಇನ್ನೇನು ಮೇಲೆ ಮಾಡೋ ಕೆಲಸ ಇಲ್ಲ, ಅದಕ್ಕೋಸ್ಕರ ಗುಂಡಿ ಅಭಿಯಾನ ಅಂತ ಮಾಡ್ತಾ ಇದ್ದಾರೆ. ಅವರಿದ್ದಾಗ ಗುಂಡಿಗಳಿರ್ಲಿಲ್ಲ.
ಅಧಿಕಾರಕ್ಕೆ ಬಂದಾಗ ಅವತ್ತು ಗುಂಡಿಗಳು ಇಲ್ದಿರ ಮಾಡ್ತಾರಾ? ನಾನು ದೆಹಲಿಯಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ, ಬೇರೆ ಬೇರೆ ಕಡೆ ನೋಡ್ಕೊಂಡ್ ಬಂದಿದ್ದೀನಿ ನಾನು. ಅವರ ಸರ್ಕಾರಗಳಿರೋ ಕಡೆ ಆಡಳಿತದಲ್ಲಿ ಮೊನ್ನೆ ಬಿಹಾರ್ಗೆ ಹೋಗಿದ್ದೆ, ಎಲ್ಲ ಭಾಳ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಗುಜರಾತಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಗುಂಡಿಗಳಿಲ್ವ ಗುಜರಾತಲ್ಲಿ? ಏನೋ ವಿರೋಧ ಪಕ್ಷ ಏನೋ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರ ಜನಕ್ಕೆ ಗೊತ್ತಿದೆ, ಯಾರು ಅವಧಿಯಲ್ಲಿ ಎಷ್ಟು ಕೆಲಸ ಆಗ್ತದೆ ಅಂತ ಜನಕ್ಕೆ ಗೊತ್ತಿದೆ.
ಪದೇ ಪದೇ.
ಹೆಚ್ಚು ಏನು ನಾವು ನಮ್ಮ ವಾಗ್ದಾನದಂತೆ ಅನ್ನಭಾಗ್ಯದಲ್ಲಿ 5 kg ಹೆಚ್ಚು ಕೊಡ್ತೀವಿ ಅಂತೇಳಿ ಮೊದಲು ನಗದು ಕೊಟ್ವಿ, ನಂತರ ಅಕ್ಕಿ ಕೊಟ್ವಿ. ಭಾಳಷ್ಟು ದೂರುಗಳು ಬಂತು, ಕಾಳಸಂತೆಯಲ್ಲಿ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದು. ಅದರಿಂದ ರೈತರ ಜನಕ್ಕೆ ಬಡವರಿಗೆ ಉಪಯೋಗ ಆಗಲಿ ಅಂತೇಳಿ ಇಂದಿರಾ ಕಿಟ್ ಅಂತೇಳಿ ನನ್ನ ಕ್ಯಾಬಿನೆಟಲ್ಲಿ ಪಾಸ್ ಮಾಡಿದ್ದೀವಿ. 1 kg ತೊಗರಿಬೇಳೆ, ಇನ್ನೊಂದು ಹೆಸರುಬೇಳೆ, ಸಕ್ಕರೆ, ಉಪ್ಪು, ಎಣ್ಣೆ, ಈ ಇಷ್ಟು ಐಟಮ್ಸನ್ನು ಕೊಡುವಂಥದ್ದಕ್ಕೆ ಸುಮಾರು 590 ರೂಪಾಯಿ ಅಂದಾಜು ಆಮದು ಕೊಡುವಂಥದ್ದಕ್ಕೆ. ಅಂದರೆ ಇದು ಹೆಂಗಾಗುತ್ತೆ ಅಂದರೆ, ಒಂದು ಮನೆಯಲ್ಲಿ 5 ಜನ ಇದ್ದರೆ ಮಾತ್ರ ಈ ಫುಲ್ ಕಿಟ್ ಬರ್ತದೆ. ಕಮ್ಮಿ ಜನ ಇದ್ದಾಗ, ಯಾಕಂದರೆ ಅವರಿಗೆ 5 kg ಲೆಕ್ಕದಲ್ಲಿ ಏನು ಕೊಡ್ತೀವಿ ಆ ದುಡ್ಡಿಗೆ ಅನುಗುಣವಾಗಿ ಕೆಲವರಿಗೆ ಅರ್ಧ ಅರ್ಧ kg ಬರ್ಬೋದು. ಆಮೇಲೆ ಎಲ್ಲರೂ ಸರಿ ಏನೋ ಸರಾಗವಾಗಿ ಎಲ್ಲರಿಗೂ ಒಂದೊಂದು kg ಬರ್ತದೆ ಅಂತ ಊಹಿಸ್ಕೋಬಾರ್ದು. ಅವ್ರ ಮನೆಯಲ್ಲಿ ಎಷ್ಟು ಜನ BPL ಕಾರ್ಡಲ್ಲಿ ಇರ್ತಾರೆ ಅದರ ಆದ್ಯತೆ ಮೇರೆಗೆ, ಅದರ ಆಧಾರದ ಮೇಲೆ ಸಿಗುತ್ತೆ. ಇದೊಂದು ಪ್ರಾಯೋಗಿಕವಾಗಿ ಒಂದು ವರ್ಷ ಮಾಡೋಣ, ಯಾವ ರೀತಿ ಇದಕ್ಕೆ ಸ್ಪಂದನೆ ಬರ್ತದೆ, ಇದರಲ್ಲಿ ಏನಾದರೂ ಲೋಪದೋಷಗಳು ಮತ್ತೊಂದು ಬರ್ತದವ ಇಲ್ಲ ಅಂತಕ್ಕಂಥದ್ದನ್ನು ಗಮನಿಸಿ ಆಮೇಲೆ ಕಾರ್ಯಕ್ರಮವನ್ನು ಮುಂದುವರ್ಸೋಂಥದ್ದು ಮಾಡ್ತಾರೆ. ಈಗ ಸದ್ಯಕ್ಕೆ ಈಗ ಮಾಡೋಣ, ಮುಂದೆ ತೀರ್ಮಾನ ಮಾಡೋಣ ಅಂತ.
ಇದರಿಂದ ಯಾವ ರೀತಿ ಅನುಕೂಲ?
ಅದೇ ರೀತಿ ಬೈರಸಂದ್ರ ರಸ್ತೆ, ಅದೊಂದು ಭಾಳ ವರ್ಷಗಳಾಗಿತ್ತು, ನಮ್ಮ ತಂದೆಯವರು ಶಾಸಕರಿದ್ದಾಗ ಮಾಡಿದಂಥ ರಸ್ತೆ ಅದು, ಅದನ್ನು ಮರುಡಾಂಬರೀಕರಣ ಮಾಡ್ತಾಯಿದ್ದೀವಿ. ಭೂಮಿಶೆಟ್ಟಹಳ್ಳಿಯಿಂದ ಇದು SBI ರೋಡಿಂದ ಭೂಮಿಶೆಟ್ಟಹಳ್ಳಿವರೆಗೂ ಅದು ರೋಡ್ ಭಾಳ ಹಾಳಾಗಿತ್ತು, ಅದಕ್ಕೆ ಸುಮಾರು 1.25 ಕೋಟಿ ಹಾಕಿದ್ದೀವಿ. ಹಾಗೆ ಅದೇ ರೀತಿ ಆದರ್ಶ ಶಾಲೆ ಕೂಡ ಬೇರೆ ಇನ್ನೊಂದು ಸ್ಕೀಮಲ್ಲಿ ನಾನು ರಸ್ತೆ ಮಾಡಿಸ್ತೀನಿ ಅಂತೇಳಿ ಅದನ್ನೊಂದು ಮಾಡಿಸೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಇದು ಪೂಜೆ ಮಾಡಿದ್ದೀವಿ. ಈಗ ಇಲ್ಲಿ ಭಾಳ ವರ್ಷಗಳ ಬೇಡಿಕೆ, ಇಲ್ಲಿ ಗಂಧರ್ವಪಲ್ಲಿ ಅಂತ ಒಂದು ಸಣ್ಣ ಗ್ರಾಮ ಇದೆ, ಸುಮಾರು ವರ್ಷಗಳ ಬೇಡಿಕೆ ಇದೆ. ಇವಾಗ ಇಲ್ಲಿ ಆನಪಲ್ಲಿ ಊರಿನ ಒಂದು ಸಿಮೆಂಟ್ ರಸ್ತೆ ಇದೆ, ಅಲ್ಲಿಂದ ಹಿಡಿದು ಇಲ್ಲಿ ಬಂದು ಇದೇ ರೀತಿ ಒಳಗೆ ಊರಿದೆ ಗಂಧರ್ವಪಲ್ಲಿ ಅಂತ, ಆ ಊರಿಗೆ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಮತ್ತು ಇತರೆ ನಂದಿಗಾನಹಳ್ಳಿಲಿ ಈಗ SCPಯಲ್ಲಿ ಕೆಲವು ರಸ್ತೆಗಳು ತೊಗೊಂಡಿದ್ದೀವಿ. ಆಮೇಲೆ ಕೆಲವು ಹಿಂದೆ ಈಗ ಏನೋ ವಾಲ್ಮೀಕಿ ಭವನ ಏನೋ ಒಂದು ನಮ್ಮ ಸೊಸೈಟಿದು ಒಂದು ಉಗ್ರಾಣ ಉದ್ಘಾಟನೆ ಇದೆ, ನಂದಿಗಾನಹಳ್ಳಿ ಮುಗ್ಮಲ್ಲ ಸೊಸೈಟಿದು. ಈ ರೀತಿ ನಾಗರಾಜ ಹೊಸಳ್ಳಿಯಲ್ಲಿ SCPಯಲ್ಲಿ ನಾವು ರಸ್ತೆ ಕಾಮಗಾರಿ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು 8 ಕೋಟಿ 94 ಲಕ್ಷದ ವರೆಗೂ ಇವತ್ತು ಕಾಮಗಾರಿಗಳ ಒಂದು ಪ್ರಾರಂಭೋತ್ಸವವನ್ನು ಮತ್ತು ಇದು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಬ್ಲ್ಯಾಕ್ ರೆಡ್ ಹಾಂ ಬನ.
ನಿಮ್ಮಂತ భోజనాలు చేస్తున్నారు.
ಈ ಕಡೆ ಸ್ವಲ್ಪ ಜನ ಬನ್ನಿ.
శనగపాలు కింద పెట్ట ನೀವು ಮಂಜು ఉండు, నీకు అది తొగలేదా?
ಮೂರು ಏಟ್ಲ ಅಯ್ಯ.
నీ వాళ్ళకి వాళ్ళు తొగుతారా? ఈ వయసులో ఆడ తొగేది.
ఏడ కాళ్ళ మీద వేసుకోండి శివ.
2 నెలల నుండి ఆమె తిరిగి ఆమె ఎవరు కేసు చేస్తారు మీరు? పాపం, ఇప్పుడేమో తొగ్గు ఫోటోస్ చూసి తొక్కుతారు ఎవరన్నా.
ಕಂಬ ಹಟ್ಟ ಇನ್ನ ಓಯ್.
అధ్యక్షులు లక్ష్మణ్ రెడ్డి కట్కరో క్యా జీ
ಬಾ ಈ ಕಡೆ ಸೈಡಿಗೆ ಬಾ, ಸೈಡಿಗೆ ಬಾ.
మురిగ్మల ಹೋಬಳಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳ ಪ್ರಾರಂಭ, ಉದ್ಘಾಟನೆ ಇವೆಲ್ಲ ಹಮ್ಮಿಕೊಂಡು ಈಗ ನಂದಗಾನಹಳ್ಳಿ ಗ್ರಾಮಕ್ಕೆ ಬಹಳ ತಡವಾಯಿತು. ನಾನು ಬೇಗ ಆಗುತ್ತೆ ಅಂದ್ಕೊಂಡೆ, ಕೆಲ ಗ್ರಾಮಗಳಲ್ಲಿ ತಡ ಆಯಿತು, ಯಾರೂ ಊಟ ಮಾಡಿಲ್ಲ. ಆ ಕಾರಣದಿಂದ ಲಕ್ಷ್ಮೀನಾರಾಯಣ ರೆಡ್ಡಿ ಅವರಿಗೆ ನಿರಾಶೆ ಆದರೂ ಪರವಾಗಿಲ್ಲ. నేను చెప్పిండ్లప్పా, ఎవరెవరి ఇంట్లో తొట్టీలు ఉన్నాయి, తొట్టికి డైరెక్ట్గా ఇచ్చేయండి. మా మురుకుమల్ల కూస్తే మా ఊరు కాబట్టి వాళ్ళు కోమ్ చేసుకుంటారు మా వాళ్ళు. ఎవరమ్మా మీరే? వాళ్ళు ఎవరు వేరే ఊరు వాళ్ళు వచ్చేస్తారు, మా ఊర్లో కంటే ఉన్నారు, మీరు ఇట్లా వస్తూ ఉన్నారు. యాడ పాయింటమ్మా? ఏం పాయింటమ్మా? ఏమే ఏమ్మా?
అది ముందు చూడండి, తెల్లగా అట్లా మీసాలు బాగా ఫోటో అటు చూడట్లు, ముందు చూడట్లు. అంతా తెల్లగా అయ్యేదే.
ಮುರೇಟಾಕಿ ಮುರೇಟಾಕಿ
రంగేసినామంటే
ಸಾಬ್.
ముందు నించుకోపా. ఏ అడ్డ బరಬೇಡ್ರಿ, ನಿಂತ್ಕೊಳ್ಳಿ. ಇದ್ರ ನಿಂತ್ಕೊಳ್ಳಿ.
NTR.
NTR ಅಲ್ಲ, ಚಂದ್ರಶೇಖರ್. ಎಡಕ್ಕೆಲ್ಲ ಗುಡ್ಡದ ಮೇಲೆ.
स एवास्मै మంగళనీరాజనం దర్శయామి, దేవతారక్షమాన్ ధారయామి, నమస్కరోమి. హర నమః పార్వతీపతయేవ. మనసాభీష్ట ప్రార్థనాన్ సమర్పయామి. అనేన లక్ష్మీ పూజా విధానం.
ಸರ್, ಪಾಣಿಗೆ ಐದು ಜನ ಮತ್ತೆ ಒಂದೇ ಕೈಯಿಂದ ರೂಮಲ್ಲಿ.
ఏ వాళ్ళు కాదురప్ప రే, వెనక అయింది అది.
పర్యాప్యానంతరాయ సర్వకౌమా ఉత్తమద్భవతి.
స్వామి మనూరేనా? స్వామి బెమ్ తక్కువ కంటే మూల నిల్చకైతుందా? ఆడోళ్ళు ఎవరు లేరా? అరాండి ఆడోళ్ళు బందరికే రండి ఏమి ఇద్దరేనా ఊరందరికే?
స్వామి బొబ్బుల బిర్యానీ రాలా స్వామి.
ఇక్కమ్మా బారి పట్టుకోండి, ఊరికే అట్లా నిల్చుకోండి. ఎవరైనా ఒకరిద్దరు పట్టుకోండి అంతే. ఫోటోకి రావాలా వద్దప్ప, వాళ్ళు ఎన్నుకుంటే కనపడతలేదు. రెడ్డప్ప ముందర నువ్వు మేము దేవుముల్ల నిల్చుంటే నీకు కనపడతా ఉండే చూడు.
ఉండే స్వామి.
ఏం
ఒకటి ఇంకా ఒకటి ఫస్ట్ మా బాస్ వేస్తే కదా.
నేనే ఫస్ట్ వేసిందే,
మధ్య స్వామి
నేనే ఫస్ట్ వేసిందే.
లాస్ట్ ನೀವು ಹಾಕ್ಬಿಡಿ ಸರ್.
కొట్టుకోండి.
ఏం నీళ్ళు వచ్చేట్టు
ఇది పవర్ఫుల్ అయితే.
మెత్తగా ఉండే పక్క వేస్తాను.
ತೆಗೆ ವಿಜಯ್.
ఇక్కడ సురేష, రావాలి ఊరోళ్ళ.
ಆವಾಹನಾದಿ ಷೋಡಶೋಪಚಾರ ಪೂಜಾಂಚ ಸಮರ್ಪಯಾಮಿ. ಅಷ್ಟೋತ್ತರ ದಿವ್ಯಹಸ್ತನಾಮಾರ್ಚ ಪುಷ್ಪಾರ್ಚನ ಪೂಜಾಂಚ ಕರಿಷ್ಯಾಮಿ. ನಮಃ ಪಿನಾಕಿನೇ ನಮಃ, ಶಶೇಖರಾಯ ನಮಃ, ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಿಯೇ ನಮಃ, ಖಟ್ವಾಂಗಿನೇ ನಮಃ, ವಿಷ್ಣುವಲ್ಲಭಾಯ ನಮಃ, ಜಪಯುಕ್ತಾಯ ನಮಃ, ಅಂಬಿಕಾನಾಥಾಯ ನಮಃ, ಶ್ರೀಕಂಠಾಯ ನಮಃ, ಭಕ್ತವತ್ಸಲಾಯ ನಮಃ, ಭವಾಯ ನಮಃ, ಶರ್ವಾಯ ನಮಃ, ತ್ರಿಲೋಕೇಶಾಯ ನಮಃ, ಶ್ರೀಕಂಠಾಯ ನಮಃ.